ಮುಳ್ಳು ಚುಚ್ಚಿದೆ ಎಂದು ಊಟ ಮಾಡಿ ಮಲಗಿದ್ದ ವ್ಯಕ್ತಿ ಸಾವು. ಮನೆಯವರು ಮಲಗಿದ್ದ ವ್ಯಕ್ತಿಯನ್ನು ಎಬ್ಬಿಸಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ತರೀಕೆರೆ ತಾಲೂಕಿನ ಕರಗುಚ್ಚಿ ಗ್ರಾಮದಲ್ಲಿ ವಿಚಿತ್ರ ಘಟನೆ. ಕರಗುಚ್ಚಿ ಗ್ರಾಮದ ಗಂಗಪ್ಪ ನಲವತ್ತೆಂಟು ವರ್ಷ ಮೃತ ವ್ಯಕ್ತಿ. ಮುಳ್ಳು ಚುಚ್ಚಿದ ಏನೂ ಆಗಲಿಲ್ಲ ಎಂದು ನಿರ್ಲಕ್ಷ್ಯ ವಹಿಸಿದ ವ್ಯಕ್ತಿ. ಜಮೀನಿನಲ್ಲಿ ಕೆಲಸ ಮಾಡುವಾಗ ಎರಡು ಬಾರಿ ಕಚ್ಚಿರುವ ಹಾವು. ಹಾವು ಕಚ್ಚಿದ್ದು ಗೊತ್ತಾಗದೆ ಮನೆಗೆ ಬಂದು ಮಲಗಿದ್ದ ಗಂಗಪ್ಪ. ಲಕ್ಕವಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. chikkamagalore ಜಿಲ್ಲೆ ತರೀಕೆರೆ ತಾಲೂಕು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnatakaವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ.